ಅಪ್ಪಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರ ಅಪ್ಪಟ ಅಭಿಮಾನಿನೇ, ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಸಾರ್. ಯಾರೋ ಒಬ್ರು ಪ್ರಶ್ನೆ ಮಾಡ್ತಾ ಇದ್ರು, ದರ್ಶನ್ ಅವರು ತನ್ನ ಕಟ್ಕೊಂಡಂತ ಹೆಂಡ್ತಿಗೆ ಹೊಡೆದ್ರು ನೀನ್ ದರ್ಶನ್ ಅವ್ರ ಅಭಿಮಾನಿನೇನಾ? ಒಬ್ಬ ಬಾರ್ ಸಪ್ಲೈಯರ್ ಹೊಡಿತಾನೆ, ಅವಾಗ್ಲೂ ನೀನ್ ದರ್ಶನ್ ಅಭಿಮಾನಿನಾ? ಅದೇ ಜೊತೆ ಯಾರೋ ಒಬ್ಬ ನಿರ್ಮಾಪಕಂಗ್ ಬೈತಾನೆ, ಅವಾಗ್ಲೂ ನೀನ್ ದರ್ಶನ್ ಅಭಿಮಾನಿನಾ? ಅವ್ರಿಗೆ ನಾನು ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ನಿಮ್ಮ ಮನೇಲಿ ನಿಮ್ಮ ಮಕ್ಕಳು ಏನೋ ಒಂದು ತಪ್ಪು ಮಾಡ್ತಾ ಇರ್ತಾರೆ, ಇವತ್ತು ತಪ್ಪು ಮಾಡ್ತಾರೆ, ನಾಳೆಗೆ ತಪ್ಪು ಮಾಡ್ತಾರೆ, ನಾಡ್ದು ತಪ್ಪು ಮಾಡ್ತಾರೆ, ಯಾವತ್ತೋ ಒಂದು ದಿನ ಇಟ್ಕೊಂಡು ನಿಮ್ಮ ಮಕ್ಳಿಗೆ ನೀವು ಹೊಡೆದು ಬಿಡ್ತೀರಾ ಸರ್? ನೀವು ಹುಡ್ಸಿದ ಮಕ್ಕಳು ನೀವು ಪ್ರತಿದಿನ ಪ್ರೀತಿ ಮಾಡಿದ್ರಿ ಅಂತ ಅಂದ್ಬಿಟ್ಟು ಅಪ್ಪ ಅಂತ ಪ್ರೀತಿಯಿಂದ ಕರಿಬೇಕು, ಇಲ್ಲ ನೀವು ಯಾವತ್ತೋ ಒಂದಿನ ಇಟ್ಕೊಂಡು ಹೊಡೆದ್ಬಿಟ್ರಿ ಅಂತ ಅಂದ್ಬಿಟ್ಟು ಇವ್ ನಾನು ಹುಡ್ಸೇ ಇಲ್ಲ, ಇವ್ ನಮ್ಮ ಅಪ್ಪನೇ ಇಲ್ಲ ಅಂತ ಅನ್ಬಿಡಕ್ಕಾಗತ್ತಾ? ಹಾ ಸರ್, ಅಭಿಮಾನ ಅನ್ನೋದು ಮೈ ಮೇಲೆ ಹಾಕಿಸ್ಕೊಂಡಿರೋ ಅಚ್ಚೆ ಇದ್ದಂಗೆ ಸರ್. ನಾವು ಮಣ್ಣಿಗೆ ಹೋಗೋವರ್ಗನು ಕೂಡ ನಮ್ಮ ಜೊತೆನೇ ಇರುತ್ತೆ. ಅದೇ ನಿಮ್ಗಳ್ದು TRP ಇದ್ದಂಗೆ. ಹೆಂಗೆ ಮೊನ್ನೆ ಯಾರ್ದೋ ಒಬ್ರು ಪೆನ್ ಡ್ರೈವ್ ಕೇಸು, ಅದಾದ್ಮೇಲೆ ಯಾರ್ದೋ ಡಿವೋರ್ಸ್ ಕೇಸು, ಇವತ್ತು ಯಾವ್ದೋ ಕೊಲೆ ಕೇಸು, ಇನ್ನೊಬ್ಬಂದು ಯಾವ್ದೋ ರಾಜಕಾರಣಿ ಕೇಸು. ನಿಮ್ಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ನಿಮ್ಮ ಧೈರ್ಯತನವನ್ನ ನಾವು ಒಪ್ಕೋಬೇಕು ಅನ್ನಂಗಿದ್ರೆ ನಿಮ್ದೊಂದು ಹಳೆ ವಿಡಿಯೋ ವೈರಲ್ ಆಯ್ತಿತ್ತು ಸರ್. ಯಾರೋ ಒಬ್ಬ ಪ್ರಸಿದ್ಧ ರಾಜಕಾರಣಿ ನಿಮ್ಗೊಂದು ಪ್ರಶ್ನೆ ಮಾಡಿದಾಗ ನೀವು ಮಾತಾಡೋದಕ್ಕೆ ಉತ್ತರನೇ ಇರಲಿಲ್ಲ. ಹಂಗಿದ್ರೆ ನೀವು ಧೈರ್ಯವಾಗಿ ಇವತ್ತು ದರ್ಶನ್ ಸರ್ ಅವರ ವಿರೋಧವಾಗಿ ಮಾತಾಡ್ತಿದ್ದೀರಾ ಅಂತ ಇವತ್ತು ನಿಮ್ಮನ್ನು ಇಷ್ಟಪಡಬೇಕು, ಇಲ್ಲ ಅವತ್ತು ಯಾರೋ ಒಬ್ಬ ರಾಜಕೀಯ ವ್ಯಕ್ತಿ ಜೋರಾಗಿ ಮಾತಾಡ್ಬಿಟ್ಟು ಅಂದ್ಬಿಟ್ಟು ನಡಿಕೊಂಡು ಕೂತ್ಕೊಂಡ್ರಲ್ಲ, ಅದಕ್ಕೆ ನಿಮ್ಮನ್ನ ದೊಡ್ಡ ಜರ್ನಲಿಸ್ಟು ಅಂತ ಅಂದ್ಬಿಟ್ಟು ನಾವು ಇಷ್ಟಪಡಬೇಕು. ಮಾತಾಡೋ ಮಾತು ನೀವು ದೊಡ್ಡವರಾಗಿರ್ಬೋದು, ನಾವು ಚಿಕ್ಕವರಾಗಿರ್ಬೋದು, ನಾವು ತೋರಿಸ್ತಾ ಇರೋದು ನಮ್ಮ ಅಭಿಮಾನವನ್ನ. ದಯವಿಟ್ಟು ಅದನ್ನ ನೀವು ಹೀಯಾಳಿಸ್ವಿ ಅಂತೂ ಮಾತಾಡಕ್ ಹೋಗ್ಬೇಡಿ. ಯಾಕೆ ಅಂತ ಅಂದ್ರೆ ನೀವು ಇಷ್ಟಪಡುವಂಥ ವ್ಯಕ್ತಿಗಳು. ಆಮೇಲೆ ನಾನು ಇನ್ನೊಂದು ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್, ಇಡೀ ಪ್ರಪಂಚದಲ್ಲಿ ಇದುವರೆಗೂ ಕೂಡ ಎಲ್ಲೂ ಕೊಲೆ ಅನ್ನೋದೇ ಆಗಿಲ್ವ? ಆಗಿದೆ ಸರ್, ಆಗಿದೆ. ದರ್ಶನ್ ಅವರು ಈ ಕೊಲೆ ಪ್ರಕರಣಕ್ಕೆ ಸಿಗಾಕೊಂಡಾಗಿದ್ದು 2 ದಿನ ಆದ್ಮೇಲೆ ಮೈಸೂರಲ್ಲಿ ಯಾರೋ ಒಬ್ಬ ಗುರುಜಿಗಳನ್ನ ಕೊಲೆ ಮಾಡಿದ್ರು. ಅಲ್ಲಿರೋರು ಯಾರು ಕೊಲೆಗಾರರೇ ಅಲ್ವಾ? ಅಲ್ಲಿರೋರ್ಗಳನ್ನ ಯಾರೋ ನೀವು ತನಿಖೆನೇ ಮಾಡ್ತಾ ಇಲ್ವೇ? ಮೈಸೂರಲ್ಲಿ ಯಾರೋ ಒಬ್ಬ ಪ್ರಸಿದ್ಧ ಗುರುಜಿಗಳಂತೆ ಅವರು, ಯಾರೋ ಗುರುಗಳು, ಅವ್ರುಗಳ ವಿರುದ್ಧವಾಗಿ ಯಾಕೆ ನೀವು ಪಾಪ ಅವ್ರುಗಳಿಗೆ ನ್ಯಾಯ ಕೊಡ್ಸೋದಕ್ಕೆ ಓಡಾಡ್ತಾ ಇಲ್ಲ? ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳಬೇಕು ಅಂತ ಅನ್ಕಂಡೆ ಸರ್, ಇವತ್ತು ನೀವು ಯಾರೋ ಒಂದು ಸ್ವಾತಂತ್ರ್ಯ ಹೋರಾಟಗಾರರಿಗೆ ನಮ್ಮ ಭಾರತದಲ್ಲಿ ನಮಗೆ ಸ್ವಾತಂತ್ರ್ಯ ಕೊಡ್ಸಿದ್ದೀರಾ. ನೀವು ಸ್ವಾತಂತ್ರ್ಯ ಕೊಡ್ಸಿರೋದಕ್ಕೆ ಅನ್ಬೋದು ಇವತ್ತಿದೆಲ್ಲ ಕುಲ ಕರ್ಮಗಳನ್ನ ನೀವು ನೋಡ್ತಾ ಇರ್ಬೋದು ನಿಮ್ಮ ಕಣ್ಣಲ್ಲಿ, ಆಯ್ತಾ? ನೀವು ಸ್ವಾತಂತ್ರ್ಯ ತಗೊಂಡ್ರಲ್ಲ, ಅದರಲ್ಲಿ ಎಷ್ಟೋ ಜನ ಸ್ವಾತಂತ್ರ್ಯ ಹೋರಾಟಗಾರರುಗಳು ಇದ್ದಾರೆ. ಅದರಲ್ಲಿ ನೀವು ಇಷ್ಟಪಡುವಂಥ ಒಬ್ಬ ವ್ಯಕ್ತಿ ಅವತ್ತಿನ ಕಾಲದಲ್ಲಿ ಯಾರೋ ಒಬ್ಬ ನಮ್ಮ ಆಪೋಸಿಟ್ ಅಲ್ಲಿರೋವನ್ನ ಒಡೆದು ಸಾಯಿಸಿದ್ದಕ್ಕೆ ತಾನೇ ಇವತ್ತು ನಮಗೆ ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯ ಅನ್ನೋದನ್ನ ಕೊಡಿಸಿದ್ದು. ನೀವು ಅವನು ಸಾಯಿಸ್ಬಿಟ್ಟು ನಮಗೆ ಸ್ವಾತಂತ್ರ್ಯ ಕೊಡಿಸಿದ್ರು ನೀವು ಅವನನ್ನು ಇಷ್ಟಪಡ್ಬೋದು. ಆದ್ರೆ ನನ್ನ ಮನೆ, ನನ್ನ ಹೆಂಡತಿ ಅಥವಾ ನನ್ನ ಫ್ರೆಂಡಿಗೋಸ್ಕರ ಇಲ್ಲಿ ಯಾರೋ ಒಬ್ಬ ಒಡೆದು ಸಾಯಿಸಿದ್ದಾನೆ, ಅದಕ್ಕೋಸ್ಕರ ಅವ್ರು ಹೋರಾಡ್ತಾ ಇದ್ದಾರೆ, ಅವ್ರುಗಳನ್ನ ಇಷ್ಟಪಡೋಂಥ ಅಧಿಕಾರ ಅವ್ರ ಅಭಿಮಾನಿಗಳಿಲ್ವಾ? ಮಾತ್ ಮಾತ್ಕು ನೀವು ಅವ್ರಿಗೆ ಹೊಡೆದ್ರು ಅಭಿಮಾನಿನಾ, ಅವ್ನು ಸುಟ್ರು ಅಭಿಮಾನಿನಾ, ಅವ್ನು ಬೈದ್ರು ಅಭಿಮಾನಿನ ಅಂತ ಕೇಳೋ ಬದಲು ಆತ ದಾನ ಧರ್ಮ ಮಾಡಿದ್ದಕ್ಕೆ ನೀನು ಅಭಿಮಾನಿ ಆದ, ಆತ ಒಳ್ಳೆ ಸಿನಿಮಾ ಮಾಡಿದಕ್ಕೆ ನೀನು ಅಭಿಮಾನಿ ಆದ. ಯಾಕೆ ಸರ್ ಈ ಪ್ರಶ್ನೆ ಬರ್ತಾ ಇಲ್ಲ ನಿಮ್ಮ ಬಾಯಲ್ಲಿ?
ಯಾಕೆ ಬರ್ತಾ ಇಲ್ಲ? ಅದ್ರ ಜೊತೆಗೆ ಇನ್ನೊಂದಿದೆ ಸರ್, ಲಾರ್ಡ್ ಪ್ರಥಮ್ ಸಿಕ್ಕಾಪಟ್ಟೆ ಕರ್ನಾಟಕದಲ್ಲಿ ನಿಂದೇ ಆದಂಥ ಬ್ಲಾಕ್ ಬಸ್ಟರ್ ಮೂವಿಗಳನ್ನ ನಾವು ನೋಡಿದೀವಿ ಸರ್, ಥಿಯೇಟ್ರಲ್ಲೇ ಹೋಗಿ ನೋಡಿದೀವಿ ದರ್ಶನ್ ಸರ್ ಅಭಿಮಾನಿಯಾಗಿ. ಯಾಕೆ ಗೊತ್ತಾ? ನಾವು ಕೊಡೋ 50 ರೂಪಾಯಿ 100 ರೂಪಾಯಿಂದ ದರ್ಶನ್ ಸರ್ ಅಭಿಮಾನಿಗಳ ಕಡೆಯಿಂದ ಇನ್ನೊಬ್ಬ ನಾಯಕ ನಟನು ಬೆಳೀಲಿ ಅಂತ. ಮೊನ್ನೆ ಒಂದು ಪದ ಉಪಯೋಗಿಸ್ತೀರಾ, ಬೇವರ್ಸಿ ನನ್ನ ಮಕ್ಕಳುಗಳಿಗೆ ಲಾಠಿ ಕೊಟ್ರೆ ನಾಯಿ ಹೊಡೆದಂಗೆ ಹೊಡೆದು ಓಡಿಸ್ತೀರಾ? ಯಾಕೆ ಪೊಲೀಸ್ನವ್ರು ಲಾಠಿ ಕೊಡೋ ಗಂಟನೂ ಕಾಯ್ಬೇಕಾ? ಯಾಕೆ ನಿಮಗೆ ಆದಂಥ ಸಮಾಜದಲ್ಲಿ ಒಂದು ಬೆಲೆ ಇದೆ, ಬೆಲೆ, ಆ ಬೆಲೆ ಇಟ್ಕೊಂಡು ಹೋಗಿ ನೀವು ಹೊಡಿಬೋದಾಗಿತ್ತಲ್ಲ, ಏನಕ್ಕೆ ಸರ್ ಹೊಡಿಲಿಲ್ಲ ನೀವು? ಅದನ್ನು ಬಿಟ್ಬಿಟ್ಟು ಯಾರೋ ಒಬ್ಬ ಮೈಕ್ ತಂದಿಟ್ಬಿಟ್ರೆ ಫಸ್ಟಿಂದ ಸಾಫ್ಟ್ ಕಾರ್ನರಲ್ಲಿ ಮಾತಾಡಿ ಕೊನೆಗೆ ಹೈ ಪಿಚ್ಚಲ್ಲಿ ಮಾತಾಡೋದಕ್ಕೆ ಸರ್, ನಾವು ಸ್ಟಾರ್ಟಿಂಗಲ್ಲಿ ಹೈ ಪಿಚ್ಚಲ್ಲಿ ಮಾತಾಡೋರು ನಾವು. ದಯವಿಟ್ಟು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ, ಬೇವರ್ಸಿ ನನ್ನ ಮಕ್ಕಳು ಅವ್ರ ತಂದೆ ತಾಯಿಗೆ ಅವ್ರ ಊಟ ಇಕ್ ಸರ್, ಅವ್ರ ತಂದೆ ತಾಯಿಗೆ ಅವ್ರ ಊಟ ಇಕ್ಕಕ್ಕಾಗ್ಲಿಲ್ಲ ಅಂದಿದ್ರೆ ಅವ್ರ ತಂದೆ ತಾಯಿನೇ ಬಂದು ಹೊಡ್ಕೊಂಡು ಕರ್ಕೊಂಡು ಹೋಗಿರೋರು ಮನೆಗೆ. ನೀವು ಬಂದು ಹೊಡೆದು ಬುದ್ಧಿ ಹೇಳಿ ಅವಕಾಶ ಮಾಡಿಕೊಟ್ಟು ಪೊಲೀಸ್ ಸ್ಟೇಷನ್ ತಾಯಿಂದ ಹೊಡೆದು ಓಡಿಸೋಂಥ ಅವಶ್ಯಕತೆ ಇರಲಿಲ್ಲ. ಆ ವ್ಯಕ್ತಿ 25 ವರ್ಷದಿಂದ ಕರ್ನಾಟಕದಲ್ಲಿ ತನ್ನದೇ ಆದಂತಹ ಒಂದು ಅಭಿಮಾನಿ ಬಳಗಗಳನ್ನ ಕಟ್ಟಿರೋದಕ್ಕೆ ಇವತ್ತು ಆ ವ್ಯಕ್ತಿ ತಪ್ಪು ಮಾಡಿದ್ರು ಕೂಡ ಮನೆ ಮಠ ಅನ್ನೋದನ್ನ ಬಿಟ್ಟು ಹೊಟ್ಟೆ ಹಸ್ಕೊಂಡು ಪೊಲೀಸ್ ಸ್ಟೇಷನ್ ಹತ್ರ ಹಗಲು ರಾತ್ರಿ ಅಂತ ಕಾಯ್ತಾ ಇರೋದು. ಅದನ್ನ ನೋಡ್ಬಿಟ್ಟು ನೀವು ಹೊಟ್ಟೆ ಉರ್ಕೊಂಡು ಬೇವರ್ಸಿ ನನ್ನ ಮಕ್ಳುಗಳು ಯಾರು ಸರ್? ಅವರೆಲ್ಲರೂ ಅಭಿಮಾನಿಗಳು ಸರ್, ಬೇವರ್ಸಿ ನನ್ನ ಮಕ್ಳುಗಳು ಯಾವರು ಇಲ್ಲ. ಇದೇ ಮಾತನ್ನ, ಇದೇ ಇಂಟರ್ವ್ಯೂವನ್ನ ಅದೇ ಸ್ಟೇಷನ್ ಮುಂದಗಡೆ ಅದೇ ಜನಗಳ ಮುಂದೆ ನೀವು ಕೊಟ್ಟಿದ್ದಿದ್ರೆ ಅಲ್ಲಿ ಅಭಿಮಾನಿಗಳು ಮಾತಾಡ್ತಿದ್ರು ಅಥವಾ ಬೇವರ್ಸಿ ನನ್ನ ಮಕ್ಕಳು ಮಾತಾಡ್ತಿದ್ರು ಅಂತ ಅಲ್ಲಿರೋರೇ ತೋರಿಸ್ತಿದ್ರು. ಒಂದು ಪದವನ್ನ ಮಾತಾಡೋದಕ್ಕಿಂತ ಮುಂಚೆ ನಾಲ್ಗೆಯಲ್ಲಿ ಹಿಡಿತವನ್ನ ಹಿಡ್ಕೊಂಡು ಮಾತಾಡೋದನ್ನ ಕಲ್ತ್ಕೊಳ್ಳಿ ಸರ್. ಯಾಕೆ ಅಂದ್ರೆ ಮುಂದೊಂದು ದಿನ ಥಿಯೇಟ್ರಲ್ಲಿ ರಿಲೀಸ್ ಆದಾಗ ನಿಮ್ದು ಅಂತ ಅಭಿಮಾನಿ ಬಳಗ ಯಾವುದೂ ಇಲ್ಲ, ಎಲ್ಲಾರ ನಾಯಕರುಗಳ ಅಭಿಮಾನಿಗಳು ಬಂದು ನಿಮ್ಮ ಫಿಲಮನ್ನ ನೋಡಿದಾಗಲೇ ನಿಮ್ಮ ಹೊಟ್ಟೆನ ತುಂಬೋದು. ನಿಮ್ಮ ಫಿಲಮ್ ನೋಡ್ದಲೇ ಇದ್ದಾಗ ಯೂಟ್ಯೂಬಲ್ಲಿ ಕಣ್ಣೀರು ಹಾಕೊಂಡು ನಮ್ಮ ಫಿಲಮ್ ನೋಡಿ ಬನ್ನಿ ಅಂತ ಅಂತ ಕರೆದಿರೋದನ್ನೂ ನಾವು ನೋಡಿದೀವಿ. ಹಂಗನ್ಬಿಟ್ಬಿಟ್ಟು ನೀವೇನು ದೊಡ್ಡ ಮೇಕಿಂಗ್ ಮಾಡ್ಕೊಂಡು ಫಿಲಮ್ಗಳನ್ನ ಮಾಡ್ತಾ ಇಲ್ಲ ಸರ್. ನಿಮ್ಮ ಫಿಲಮ್ನ ನಾವು ಬಂದು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡೋದಕ್ಕೆ ಇರೋದು ಕನ್ನಡ ಇಂಡಸ್ಟ್ರಿಲಿ 4ರಿಂದ 5 ಜನ ಒಳ್ಳೊಳ್ಳೆ ಹೀರೋಗಳಿದ್ದಾರೆ, ಅವ್ರುಗಳನ್ನ ಬೆಳೆಸ್ಬೇಕು. ಅದ್ರ ಜೊತೆಗೆ ಹೋಗಿರೋರ್ನ ತಪ್ಪು ಮಾಡಿದರೆ ಜೀವಾವಧಿ ಶಿಕ್ಷಣೆ ಕೊಡಿ. ಏನು ಹೇಳಿ? ತಪ್ಪು ಮಾಡಿದರೆ ನಮ್ಮ ಡಿ ಬಾಸ್ಗೆ ಜೀವಾವಧಿ ಶಿಕ್ಷಣೆ ಕೊಡಿ. ತಪ್ಪು ಮಾಡಿದರೆ ಹೋಗಿದ್ದಾರೆ ಅನ್ಕೊಂಡು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ತಪ್ಪೇ ಮಾಡ್ದಲೆ ಈತ ಹಂಗೆ ಮಾಡಿದ್ದಾನೆ ಹಿಂಗೆ ಮಾಡಿದ್ದಾನೆ, ಸಿಗರೇಟ್ ಕೇಳೋದಕ್ಕೆ ಕಾಲಿಗೆ ಬೀಳ್ತಾ ಇದ್ದಾನೆ. ಸರ್ ಒಂದು ಮಾತು ಹೇಳ್ತೀನಿ, ದರ್ಶನ್ ಸರ್ಗೆ ಆಪೋಸಿಟಲ್ಲಿ ಏನಾರು ಅಪ್ಪಿತಪ್ಪಿ ಕೇಸ್ ಹಾಕ್ದಾಗ ಅವ್ರಿಗೆ ಸಾಕ್ಷಿ ಕೊರತೆ ಆಗ್ಬೋದು. ದಯವಿಟ್ಟು ನಮ್ಮ ಮೀಡಿಯಾ ಚಾನಲ್ನಲ್ಲಿ ಇವತ್ತು ಯಾರ್ಯಾರೆಲ್ಲ ಕೂತ್ಕೊಂಡು ಆತ ಅಲ್ಲಿಗೆ ಮರ್ಮಾಂಬಕ್ಕೆ ಒದ್ದಿದ್ದಾನೆ, ಕರೆಂಟ್ ಶಾಕ್ ಕೊಟ್ಟಿದ್ದಾನೆ, ಹಿಂಗೆ ಹೊಡೆದಿದ್ದಾನೆ, ಲಾರಿಗೆ ಹೊಡೆದಿದ್ದಾನೆ, ಕಬ್ಬಣದ ರಾಡಿಂದ ಹೊಡೆದಿದ್ದಾನೆ, ಇದೆಲ್ಲ ನೀವು TV ಚಾನಲಲ್ಲಿ ಕೂತ್ಕೊಂಡು ಮಾತಾಡೋ ಬದಲು ಕೋರ್ಟಲ್ಲಿ ಕಟ್ಕಟಲ್ಲಿ ನಿಂತ್ಕೊಂಡು ಆಪೋಸಿಟ್ ಆಗಿ ನೀವೇ ಸಾಕ್ಷಿ ಹೇಳ್ಬೋದಲ್ಲ. ಕಣ್ಣಾರೆ ಕಂಡಿಲ್ಲ, ಒಡಸ್ಕೊಂಡವ್ನು ಬಂದು ಹೇಳಿಕೆ ಕೊಟ್ಟಿಲ್ಲ, ಇಲ್ಲಿ ಹೊಡೆದವರು ಪೊಲೀಸ್ ಸ್ಟೇಷನ್ ಅಲ್ಲವ್ರೆ, ಒಡಸ್ಕೊಂಡವನು ಮಣ್ಣಾಗವನೆ, ಇಲ್ಲಿ ಮಧ್ಯದಲ್ಲಿ 3 ಜನ ಕೂತ್ಕೊಂಡು ಬೇಳೆಕಾಳುಗಳನ್ನ ಬೇಸ್ಕೊತಾ ಇದ್ದೀರಾ. ಆಯ್ತಾ? ಗ್ಯಾಸು ನಿಮ್ಮನೆದು, ಸಿಲಿಂಡ್ರು ದರ್ಶನ್ ಸರ್ ಮನೆದು, ಪುಕ್ಷಟೆ ಸ್ಟವ್ ಆನ್ ಮಾಡ್ಕೊಂಡು ಹೆಂಗ್ ಬೇಕಂಗೆ ಒಲೆ ಉರಿಸ್ಕೊತಾ ಇದ್ದೀರಾ, ನಿಮ್ಮ ಬೇಳೆಕಾಳುಗಳು ಬೇಯಿಸ್ಕೊತಾ ಇದ್ದೀರಾ. ದಯವಿಟ್ಟು ದರ್ಶನ್ ಸರ್
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.